ನಮಸ್ಕಾರ. ಈ ದಿನ ತುಂಬ ಸುದಿನ. ಬಹುಶಃ ರೋಟರಿ ಮುಳಬಾಗಿಲು ನಮ್ಮ ಮುಳಬಾಗಿಲಿನಲ್ಲಿ ಸಾಕಷ್ಟು ಸಮಾಜಮುಖಿ ಸೇವೆಗಳನ್ನು ಮಾಡ್ತಾ ಬಂದಿದೆ. ಸೊ ವಿಶೇಷವಾಗಿ ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಂಗೆ, ಆರೋಗ್ಯ ಸೇವೆಗೆ ಸಂಬಂಧಪಟ್ಟಂಗೆ ಹಲವಾರು ಸಾಮಾನ್ಯ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾ ಬಂದಿದೆ. ಸೊ ಇದೊಂದು ಇವತ್ತಿನ ಕಾರ್ಯಕ್ರಮ ಒಂದು ವಿಶೇಷತೆಯಿಂದ ಕೂಡಿರ್ತಕ್ಕಂಥದ್ದು. ಕಾರಣ ಏನಪ್ಪ ಅಂದರೆ, ನಿರ್ದಿಷ್ಟವಾಗಿ ಮೂರ್ಛೆ ರೋಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ತಪಾಸಣಾ ಶಿಬಿರವನ್ನು ಏರ್ಪಟ್ಟಿರ್ತಕ್ಕಂಥದ್ದು ಇದು ಮೊಟ್ಟ ಮೊದಲ ಬಾರಿಗೆ ಈ ಒಂದು ಕಾರ್ಯಕ್ರಮ ಇಡೀ ನಮ್ಮ ಸೌತ್ ಏನೋ ಬೆಂಗಳೂರು ಸೌತಲ್ಲಿ ಮೊದಲನೇ ಕಾರ್ಯಕ್ರಮ ಇದು. ಸೊ ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ಒಂದು ನೂರರಿಂದ ನೂರ ಮೂವತ್ತು ರೋಗಿಗಳು ಈಗಾಗಲೇ ತಪಾಸಣಾ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ನಿರೀಕ್ಷೆ ಇದೆ. ಈಗಾಗಲೇ ಐವತ್ತರಿಂದ ಅರವತ್ತು ರೋಗಿಗಳು ತಪಾಸಣಾ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಯಾರು ಸ್ವಲ್ಪ ಸೀರಿಯಸ್ ಇಶ್ಯೂ ಇಶ್ಯೂಸ್ ಇರ್ತಾವೋ ಅವ್ರಿಗೆಲ್ಲ ಉಚಿತವಾಗಿ ಸುಮಾರು ಒಂದು ಇಪ್ಪತ್ತರವರೆಗೆ ಚ ಚಿಕಿತ್ಸಾ ಶಸ್ತ್ರಚಿಕಿತ್ಸಾ ಕಾರ್ಯಕ್ರಮಗಳನ್ನು ಸಹ ಉಚಿತವಾಗಿ ಮಾಡ್ತಕ್ಕಂಥ ಒಂದು ಯೋಜನೆಯೂ ಇದೆ ಅಂತಕ್ಕಂಥ ವಿಚಾರ ಗೊತ್ತಾಗಿದೆ.
ಎಂಟು ಲಕ್ಷದಿಂದ ಹತ್ತು ಲಕ್ಷ.
ಸೊ ಎಂಟರಿಂದ ಹತ್ತು ಲಕ್ಷ ವೆಚ್ಚದಲ್ಲಿ ವೆಚ್ಚದಲ್ಲಿ ಈ ಒಂದು ಕಾರ್ಯಕ್ರಮ ಅಥವಾ ಶಸ್ತ್ರಚಿಕಿತ್ಸೆ ನೀಡತಕ್ಕಂಥ ತುಂಬ ಖುಷಿ ವಿಚಾರ. ಈ ರೀತಿ ಇದೇ ರೀತಿಯ ಕಾರ್ಯಕ್ರಮಗಳನ್ನು ಮುಂದಿನ ದಿನಗಳಲ್ಲಿ ನಮ್ಮ ಗಡಿಭಾಗದಲ್ಲಿ, ಅದು ನಂಗ್ಲಿಯಲ್ಲಿ ನಂಗ್ಲಿಯಲ್ಲಿ ಒಂದು ಈ ರೀತಿಯ ಕಾರ್ಯಕ್ರಮನ ಏರ್ಪಡಿಸಬೇಕು ಅಂತಕ್ಕಂಥ ಒಂದು ಯೋಜನೆ ಇದೆ, ಯೋಚನೆ ಇದೆ. ಖಂಡಿತವಾಗಿಯೂ ರೋಟರಿ ಮುಳಬಾಗಿಲು ನಮ್ಮ ತಾಲೂಕಿಗೆ, ಅದರಲ್ಲೂ ಗಡಿಭಾಗದಲ್ಲಿರ್ತಕ್ಕಂಥ ಜನಸಾಮಾನ್ಯರಿಗೆ, ಗ್ರಾಮೀಣದಲ್ಲಿರ್ತಕ್ಕಂಥ ಏನು ಬಡ ಕುಟುಂಬಗಳಿಗೆ, ಬಡ ರೋಗಿಗಳಿಗೆ ತುಂಬ ಸಹಕಾರಿಯಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥದ್ದು ತುಂಬ ಸಂತೋಷದ ವಿಚಾರ. ಸೊ ಈ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇಲಾಖಾ ವತಿಯಿಂದ ಇವರಿಗೆ ಶುಭ ಕೋರಿರ್ತಕ್ಕಂಥದ್ದು ನನಗೂ ಸಂತೋಷ ತರ್ತದೆ. ನಮಸ್ಕಾರ. ನಮ್ಮ ಸತ್ಯಣ್ಣವರ ಅಧ್ಯಕ್ಷತೆಯಲ್ಲಿ ಶೈಕ್ಷಣಿಕವಾಗಿ, ಅದರಲ್ಲೂ ನಮ್ಮ ಸರ್ಕಾರಿ ಶಾಲೆಗಳಿಗೆ, ಸರ್ಕಾರಿ ಶಾಲೆಗಳಲ್ಲಿರ್ತಕ್ಕಂಥ ಮಕ್ಕಳಿಗೆ ಅವರು ಉಚಿತವಾಗಿರ್ತಕ್ಕಂಥ ಆರೋಗ್ಯ ತಪಾಸಣಾ ಕಾರ್ಯಕ್ರಮನ ಯೋಚ ಏರ್ಪಾಡು ಮಾಡಿರ್ತಕ್ಕಂಥ ತುಂಬ ಸಂತೋಷ ವಿಚಾರ. ಅದರದಲ್ಲೇ ಆ ಕಾರ್ಯಕ್ರಮವನ್ನು ಪ್ರಾರಂಭ ಆಗುತ್ತೆ. ಸೊ ಈಗಾಗಲೇ ಸಾಕಷ್ಟು ಕಾರ್ಯಕ್ರಮಗಳನ್ನು ಶೈಕ್ಷಣಿಕವಾಗಿ ನಮ್ಮ ಇಲಾಖೆಗೆ ಕೊಟ್ಟಿರ್ತಕ್ಕಂಥದ್ದು ತುಂಬ ಸಂತೋಷದ ವಿಚಾರ. ತಾವೆಲ್ಲ ನೋಡಿದ್ದೀರಿ. ಅದರಲ್ಲೂ ನಮ್ಮ ರವೀಂದ್ರಣ್ಣ ಇದ್ದಾರೆ, ನಮ್ಮ ಇಲಾಖೆಯಲ್ಲಿನೇ ಸೇವೆ ಮಾಡಿ ಸಾಕಷ್ಟು ಸೇವೆಗಳನ್ನು ಇಲಾಖೆಗೆ ಒದಗಿಸ್ಕೊಟ್ಟಿದ್ದಾರೆ. ಸೊ ಬಹಳ ಬಹಳ ಮುಖ್ಯವಾಗಿ ಈ ಸಂದರ್ಭದಲ್ಲಿ ನಾವು ನಂಗ್ಲಿಗೆ ಸುಮಾರು ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಳ್ಳೆಯ ಹೊಸ ಕಟ್ಟಡವನ್ನ ನಿರ್ಮಾಣ ಮಾಡಿಕೊಟ್ಟಿರ್ತಕ್ಕಂಥದ್ದು ಒಂದು ತಾಜಾ ಉದಾಹರಣೆ, ಜೀವಂತ ಉದಾಹರಣೆ. ಈ ರೀತಿ ಇನ್ನೂ ಸಾಕಷ್ಟು ಮುಂದಿನ ದಿನಗಳಲ್ಲಿ ನಮ್ಮ ಅಧ್ಯಕ್ಷ ಅಧ್ಯಕ್ಷ ಆಗಿರ್ತಕ್ಕಂಥ ಎನ್ ಆರ್ ಸತ್ಯಣ್ಣವರ ಒಂದು ನೇತೃತ್ವದಲ್ಲಿ ನಮ್ಮ ಇಲಾಖೆಗೆ ಮತ್ತೆ ನಮ್ಮ ತಾಲೂಕಿಗೆ ಮತ್ತಷ್ಟು ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನ ತರಲಿಕ್ಕೆ ಅವರಿಗೆ ಯೋಜನೆ ಇದೆ, ಯೋಚನೆ ಇದೆ. ಸೊ ಆ ನಿಟ್ಟಲ್ಲಿ ನಮ್ಮ ನಮ್ಮ ಇಲಾಖೆ ವತಿಯಿಂದ, ನಮ್ಮ ತಾಲೂಕಿನ ಜನತೆ ವತಿಯಿಂದ ಅವರಿಗೆ ತುಂಬ ಹೃದಯದ ಸ್ವ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಸರ್, ಇವಾಗ ಎಲ್ಲ ಸ್ಕೂಲು ಲ್ಯಾಪ್ಟಾಪ್ಗಳು ಕೊಡೋ ಪ್ರೋಗ್ರಾಮ್ ಇದೆ ಸರ್.
ಸೊ ಮುಂದಿನ ದಿನಗಳಲ್ಲಿ ಲ್ಯಾಪ್ಟಾಪ್ಸು ಉಚಿತವಾಗಿ ಎಲ್ಲ ಶಾಲೆಗಳು ವಿತರಣೆ ಮಾಡ್ತಕ್ಕಂಥ ಒಂದು ಯೋಚನೆನೂ ಇದೆ.
ಎಲ್ಲ ಶಾಲೆಗಳು
ಹೈಸ್ಕೂಲ್ಗೆ ಸಂಬಂಧಪಟ್ಟಂಗೆ ಏನು ಅರವತ್ತೆಂಟು ಶಾಲೆಗಳಿದ್ದಾವೆ ತಾಲೂಕಲ್ಲಿ. ಸೊ ಇಪ್ಪತ್ತಾರು ಗೌರ್ಮೆಂಟ್ ಶಾಲೆಗಳು, ಹದಿನೆಂಟು ಅನುದಾನಿತ ಶಾಲೆಗಳು, ಉಳಿದ ಸರ್ಕಾರಿ ಸರ್ಕಾರೇತರ ಶಾಲೆಗಳಿಗೆ ಅಂದ್ರೆ ಅನು ಖಾಸಗಿ ಶಾಲೆಗಳಿಗೆ ಸುಮಾರು ಎಷ್ಟು ಘಟಕ ವೆಚ್ಚ ಅದು
ಒಂದೊಂದು ಶಾಲೆಗೂ ಕೂಡ ಇವನ್ ಪ್ರೈಮರಿ ಕೂಡ ಅಷ್ಟೇ.
ಒಂದು ಇಪ್ಪತ್ತೈದರಿಂದ ಮೂವತ್ತೈದು ಸಾವಿರದ ಒಳಗಡೆ ಪ್ರತಿಯೊಬ್ಬರಿಗೂ ಲ್ಯಾಪ್ಟಾಪ್ ವಿತರಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮನೂ ಇದೆ
ಶಾಲೆ ಶಾಲೆಗೆ ಆ
ಶಾಲೆಗೆ.
ಅವರಿಂದ ಹೊಸ ಹೊಸದಾಗೆಲ್ಲ
ಸ್ಟೂಡೆಂಟ್ಸು ಎಷ್ಟಿರ್ತಾರೆ, ಸ್ಟೂಡೆಂಟ್ಸ್ ಎಷ್ಟಿರ್ತಾರೆ ಅದ್ರ ಇದ್ರ ಮೇಲೆ ಕ್ಯಾಲ್ಕ್.
ಎಸ್, ಕ್ಯಾಲ್ಕುಲೇಟ್ ಮಾಡಿ ಇದನ್ನು ಇದು ಮಾಡಿಕೊಡ್ತಾರೆ.
ಈಗ ಹೊಸ ಹೊಸದಾಗಿ ಈಗ ಮೂರ್ಛೆ ರೋಗದು ಮೊಟ್ಟ ಮೊದಲ ಬಾರಿಗೆ ಹೊಸ ಹೊಸತನ ಮಾಡ್ತಾ ಇದ್ದಾರೆ.
ಹೌದು, ಇದೊಂದು ಹೊಸ ಕಾರ್ಯಕ್ರಮ. ಸೊ ನಾವು ಹೇಳಿದ್ವಲ್ಲ, ಗಡಿ ಭಾಗದಲ್ಲಿ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಮೊಟ್ಟ ಮೊದಲ ಬಾರಿಗೆ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಇದು. ಸೊ ಇದುವರೆಗೂ ಸಾಮಾನ್ಯ ಒಂದು ಕಾರ್ಯಕ್ರಮಗಳನ್ನ ಅಥವಾ ಆರೋಗ್ಯ ತಪಾಸಣಾ ಕಾರ್ಯಕ್ರಮಗಳನ್ನ ಏರ್ಪಡಿಸ್ತಾ ಇದ್ರು. ಸೊ ಇದು ವಿಶೇಷವಾಗಿ ಮೂರ್ಛೆ ರೋಗಕ್ಕೆ ಸಂಬಂಧಪಟ್ಟಂಗೆನೆ ಈ ಒಂದು ತಪಾಸಣಾ ಶಿಬಿರವನ್ನ ಏರ್ಪಡಿಸಿರ್ತಕ್ಕಂಥದ್ದು ವಿಶೇಷತೆ. ಮೊಟ್ಟ ಮೊದಲ ಬಾರಿಗೆ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಇಂತಹ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಕ್ಕಂಥದ್ದು ನಮ್ಗೆಲ್ರಿಗೂ ಸಂತೋಷ ತರ್ತಕ್ಕಂಥ ವಿಚಾರ.